ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಟಿವಿ. ಯಾರಿಗೆಲ್ಲ ಟಿವಿ ಅಂದರೆ ತುಂಬ ಇಷ್ಟ ಹೇಳಿ? ಎಲ್ಲರಿಗೂ ಇಷ್ಟ ಅಲ್ವಾ? ಅದನ್ನು ನಾವು ಯಾವ ರೀತಿ ನೋಡಬೇಕು, ಇದ್ರ ಬಗ್ಗೆ ಇವತ್ತು ಟಾಪಿಕ್ ಆಗಿದೆ. ಯಾರೆಲ್ಲ ನನ್ನ ಚಾನಲ್ನ subscribe ಮಾಡಿದರೆ pls subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಟಿವಿ ಎಂದರೆ ಯಾರಿಗೆಲ್ಲ ಇಷ್ಟವಿಲ್ಲ ಹೇಳಿ? ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಅಂದರೆ ಟಿವಿ ಅಲ್ವಾ? ಹಾಗಾದರೆ ಟಿವಿಯನ್ನು ನಾವು ಹೇಗೆ ನೋಡಬೇಕು? ಮೋಟಿವೇಶನ್ ಲೈನ್ಸ್ ಆಗಿದೆ, ಪ್ಲೀಸ್ ನೋಡಿ, ಅರ್ಥ ಮಾಡ್ಕೊಳ್ಳಿ. ನಿಮಗೆ ಹೆಲ್ಪ್ ಆಗುತ್ತೆ, ಮಕ್ಕಳಿಗೆ ಹೆಲ್ಪ್ ಆಗುತ್ತೆ. ನೀವು ಈ ಥರ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಒಂದು, ಪ್ರತಿಯೊಬ್ಬರ ಮನೆಯಲ್ಲಿ ಟಿವಿ ಇದ್ದೇ ಇರುತ್ತದೆ, ಆದರೆ ಅದನ್ನು ನಾವು ಮಿತವಾಗಿ ಬಳಸಬೇಕು. ಎರಡನೇದು, ಮಕ್ಕಳು ಕೂಡ ಕಾರ್ಟೂನ್ ಚಾನಲ್ ನೋಡುವುದು ಟಿವಿಯಿಂದಾನೇ. ಮಕ್ಕಳಿಗೆ ಟಿವಿ ನೋಡಲು ಜಾಸ್ತಿ ಬಿಡಬೇಡಿ. ಮೂರನೇದು, ಪ್ರತಿದಿನ ಸಾಯಂಕಾಲ ಆದ ಮೇಲೆ ಚಿಕ್ಕವರಿಂದ ಹಿಡಿದು ದೊಡ್ಡವರೆಲ್ಲ ಸೀರಿಯಲ್ ನೋಡಲು ಕೂತುಕೊಳ್ಳುತ್ತಾರೆ. ನಾಲ್ಕನೇದು, ಟಿವಿ ನಮಗೆ ಒಳ್ಳೆಯದು ಯಾವುದು, ಕೆಟ್ಟದು ಯಾವುದು ಅಂತ ಅರ್ಥ ಮಾಡಿಸುತ್ತೆ. ಅದರಲ್ಲಿ ನಾವು ಒಳ್ಳೆಯದನ್ನು ಆರಿಸಿ ಕೆಟ್ಟದನ್ನು ಬಿಡಬೇಕು. ಐದನೇದು, ಟಿವಿ ನೋಡುವುದು ತಪ್ಪಲ್ಲ, ಆದರೆ ನಾವು ಜಾಸ್ತಿ ಟಿವಿ ಮುಂದೆ ಕುಳಿತುಕೊಳ್ಳುವುದು ಒಳ್ಳೆಯದಲ್ಲ. ಆರನೇದು, ಜಾಸ್ತಿ ಟಿವಿ ನೋಡಿದರೆ ಕೆಲಸಗಳು ಸಾಗುವುದಿಲ್ಲ. ಯಾವುದಾದರೂ ಸಿನಿಮಾ ಅಥವಾ ಸೀರಿಯಲ್ ಬಂದರೆ ಇಂಟ್ರೆಸ್ಟ್ ಕೊಟ್ಟು ನಮ್ಮ ಕೆಲಸವನ್ನು ಮರೆಯುತ್ತೇವೆ. ಏಳನೇದು, ಮಕ್ಕಳಿಗೆ ಹೋಮ್ವರ್ಕ್ ಮುಗಿಸಿ ಟಿವಿಯಲ್ಲಿ ಸ್ವಲ್ಪ ಹೊತ್ತು ಇಂಗ್ಲೀಷ್ ಚಾನೆಲ್ ಹಾಕಿ ಕೊಟ್ಟರೆ ಅವರು ಇಂಗ್ಲೀಷ್ನಲ್ಲಿ ಮಾತನಾಡಲು ಸಹಾಯವಾಗುತ್ತದೆ ಮತ್ತು ಬೇಗ ಮಾತನಾಡಲು ಕಲಿಯುತ್ತಾರೆ. ಎಂಟನೇದು, ಮಕ್ಕಳಿಗೆ ಮೊಬೈಲ್ ಕೊಡುವುದನ್ನು ನಿಲ್ಲಿಸಿ. ಟಿವಿಯಲ್ಲಿ ಬರುವ ನ್ಯಾಷನಲ್ ಜಿಯೋಗ್ರಫಿಕ್ ಚಾನೆಲ್ ಹಾಕಿ ಕೊಟ್ಟರೆ ಅವರಿಗೆ ಸಹಾಯವಾಗುತ್ತದೆ. ಒಂಬತ್ತನೇದು, ಟಿವಿ ನೋಡುವಾಗ ಮಕ್ಕಳಾಗಲಿ ಅಥವಾ ದೊಡ್ಡವರಾಗಲಿ ಟಿವಿಯ ಬಳಿ ಕೂತುಕೊಳ್ಳಬೇಡಿ, ಅದು ನಮ್ಮ ಕಣ್ಣಿಗೆ ಹಾನಿ ಮಾಡುತ್ತದೆ. ಹತ್ತನೇದು, ಪ್ರತಿದಿನ ಬೆಳಿಗ್ಗೆ ಟಿವಿಯಲ್ಲಿ ಬರುವ ದೇವರ ಹಾಡುಗಳನ್ನು ಕೇಳಿದರೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ ಮತ್ತು ದಿನವೆಲ್ಲ ಚೈತನ್ಯದಿಂದ ಇರುತ್ತದೆ. ಈ ಲೈನ್ಸ್ ನಿಮಗೆ ಅರ್ಥವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲೂ ಇದೇ ಥರ ನಡೆಯುತ್ತಾ?
ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಮೋಟಿವೇಶನ್ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, subscribe ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಹೆಲ್ಪ್ ಆಗಿದೆ ಅಂತ ಭಾವಿಸುತ್ತೀನಿ. Pls subscribe ಮಾಡಿ. ಫ್ರೆಂಡ್ಸ್, ಪ್ರತಿದಿನ ಇದೇ ಥರ ವೀಡಿಯೋಗಳು ಹಾಕ್ತಾ ಇರ್ತೀನಿ. ಪ್ಲೀಸ್ subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ವೀಡಿಯೋ ಅಪ್ಲೋಡ್ ಮಾಡೋದು ಕರೆಕ್ಟಾಗಿ 5, 5:30ಗೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನೋಡ್ತೀನಿ ಅಂತ ಭಾವಿಸ್ತೀನಿ. Subscribe ಮಾಡ್ಕೊಳ್ಳಿ. Thank you for watching, friends. Bye.